ಇಲ್ಲಿ ಒಂದ್ ಜೊತೆ ಒಳ್ಳೆ ಕರುಗಳವೆ, ಅದ್ದೂರಿಯಾಗೂ ಅವೆ.
Mandya special ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿನಿ ತೆರಕಣಾಂಬಿ ನಾಟಿ ಹಸ ಕುರಿ ಸಂತೆಗೆ. ಇದು ಪ್ರತಿ ಗುರುವಾರ ಬೆಳಗಿನ ಜಾವ ಸ್ಟಾರ್ಟ್ ಆಗುತ್ತೆ, ವೀಕ್ಲಿ ವೀಕ್ಲಿ. ಬನ್ನಿ, ಇವತ್ತು ಬಜಾರ್ ಏನೈತೆ, ಬಜೆಟ್ ಏನೈತೆ ಫುಲ್ ಅಪ್ಡೇಟ್ ಮಾಡ್ತೀನಿ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಲ್ಲಿ ನಡೆಯುವಂಥ ಸಂತೆ. ಬನ್ನಿ.
ಇಲ್ಲೊಂದ್ ಜೊತೆ ಎತ್ಕೊಳ್ಳವೆ, ಒಳ್ಳೆ ಕೆಲ್ಸಕ್ಕಾಯ್ತವೆ, ಎತ್ಕೊಳ್ಳು ಚೆನ್ನಾಗೂ ಅವೆ. ಬನ್ನಿ ಮುಂದ್ಗಡೆ ತೋರಿಸ್ತೀನಿ, ಮೇಲೆ ಅವ್ರ ಜೊತೆ ಮಾತಾಡ್ದ ನೋಡಿ. ಅಣ್ಣ ಯಾವ್ರವ್ರು?
ತಮ್ಮಡಳ್ಳಿ ಕಣ.
ತಮ್ರಳ್ಳಿ.
ತಮ್ಮಡಳ್ಳಿ.
ಏನು ಬೆಲೆ ಹೇಳ್ತಾ ಇದ್ರಿ ಎತ್ಕೊಳಗೆ?
1.30 ಹೇಳ್ತೀವಿ.
1,30,000 ಹೇಳ್ತಾವ್ರೆ ಇವಕ್ಕೆ. ಅಣ್ಣ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕೊಡ್ತೀನಿ ಕಣ.
ನಿಮ್ಮ ಹೆಸರು ಅಣ್ಣ?
ಗೋಪಾಲ್ ಅಂತ.
ಗೋಪಾಲ. ಚಾಮರಾಜನಗರದಿಂದ ಎಷ್ಟು ಕಿಲೋಮೀಟರ್ ಅದಣ್ಣ ನಿಮ್ಮೂರು?
18.
18 ಕಿಲೋಮೀಟ್ರು.
18.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99 02 39 33 60.
99 02 39 33 60. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಇವೇ ಎತ್ತು. ಇಲ್ಲಿ ಒಂದು ಜೊತೆ ಒಳ್ಳೆ ಕರುಗಳವೆ, ಅದ್ದೂರಿಯಾಗೂ ಅವೆ ಮಾತ್ರ ನೋಡಿ ಇವು. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವೂರವರು?
ಸ್ಯಾಂಟ್ರಳ್ಳಿ.
ಆ ಸಣ್ಣಟ್ರಳ್ಳಿ.
ಸ್ಯಾಂಟ್ರಳ್ಳಿ.
ಏನು ಬೆಲೆ ಹೇಳ್ತಾಯಿದ್ರಿ?
1.25 ಹೇಳ್ತಾನೆ.
1,25,000 ಹೇಳ್ತಾವ್ರೆ ಇವ್ರ ಜೊತೆಗೆ. ಅಣ್ಣ ಅಲ್ಲೂ ಎರಡು ಎರಡು ನಾಲ್ಕು ನಾಲ್ಕಲ್ಲಂತೆ, ಒಳ್ಳೆ ಅದ್ದೂರಿಯಾಗೋವೆ.
ನಾಲ್ಕಲ್ಲ.
ಬನ್ನಿ ಅಣ್ಣ, ನಿಮ್ಮ ಹೆಸ್ರೇನು?
ಬಸವರಾಜು.
ಬಸವರಾಜು. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
6363 41 5848.
6363 41 5848. ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಅಣ್ಣ. ಕೆಲಸ ಎಲ್ಲ ಕಲ್ತಾವಲ್ವಾ?
ಹಾಂ, ಎಲ್ಲ ಹೊಡ್ತಾರೆ.
ಎಲ್ಲಾನು ಕೆಲಸನೂ ಕಲ್ತಿದ್ದಾವಂತೆ ನೋಡಿ. ಹೆಚ್ಚು ಕಮ್ಮಿನೂ ಮಾಡ್ಕೊಟ್ಟಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಅವ್ರಿಗೆ. ಅದ್ದೂರಿಯಾಗೋವೆ ನೋಡಿ. ಇಲ್ಲೊಂದು ಜೊತೆ ದೊಡ್ಡ ಎತ್ಕೊಳ್ಳವೆ, ಒಳ್ಳೆ ಚೆನ್ನಾಗವೆ ಮಾತ್ರ ಎತ್ಕೊಳ್ಳು ಇವುವೆ. ಒಳ್ಳೆ ಎಲ್ಲ ಕೆಲ್ಸಕ್ಕೂ ಹೋಯ್ತವೆ. ಬಿಸಿಲು ಹೊಡಿತದೆ ಒಂದು ಸ್ವಲ್ಪ. ಬನ್ನಿ ಫ್ರಂಟ್ ತೋರಿಸ್ತೀನಿ ನೋಡಿ. ಅಣ್ಣ ಯಾವೂರವರು?
ಕೋಟೆ ರೋಡ್.
ಕೋಟೆ. ಏನು ಬೆಲೆ ಹೇಳ್ತೀರಿ ಎತ್ಕೊಳಗೆ?
1.5 ಹೇಳು.
1,05,000 ಹೇಳ್ತಾವ್ರೆ ಇದಕ್ಕೆ ಎತ್ಕೊಳಗೆ. ಅಣ್ಣ ಅಲ್ಲೂ ಕಡೆ ಬಿದ್ದವೆ, ಕಡೆ ಬಿದ್ದ.
ಅಲ್ಲಿ ಮೊಳಗಾಡ.
ನಿಮ್ಮ ಹೆಸರೇ ಅಣ್ಣ?
ಕುಮಾರ ಅಂತ.
ಕುಮಾರ. ಕೋಟೆನಾ ನೀವು?
ಕೋಟೆನೆ.
ಎಷ್ಟು ಕಿಲೋಮೀಟ್ರ್ ಅದಣ್ಣ ಚಾಮರಾಜನಗರದಿಂದ?
ಇಲ್ಲಿಂದ ಒಂದು
80 ಕಿಲೋಮೀಟ್ರು. ಚಾಮರಾಜನಗರದಿಂದ 80 ಕಿಲೋಮೀಟ್ರು. ನಿಮ್ಮ ಹೆಸರೇನಂದ್ರೆ?
ಕುಮಾರ ಅಂತ.
ಕುಮಾರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97 30 97 31 64 93 52.
ಹಾಂ, 97 31 64 93 52. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಆಯಿತು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕೆಲಸ ಎಲ್ಲ ಕಲ್ತಾವಲ್ಲ ಅಣ್ಣ? ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಅವ್ರಿಗೆ. ಇಲ್ಲೊಂದು ಜೊತೆ ಒಂದು ದೊಡ್ಡ ಎತ್ಕೊಳ್ಳವೆ, ಒಳ್ಳೆ ಚೆನ್ನಾಗೂ ಅವೆ, ಅದ್ದೂರಿಯಾಗೂ ಅವೆ ಮಾತ್ರ. ಕೆಲ್ಸಕ್ಕೆಲ್ಲ ಒಳ್ಳೆ ಎತ್ಕೊಳ್ಳು. ಬನ್ನಿ ಅವ್ರ ಜೊತೆ ಮಾತಾಡಮ್ಮ, ಮುಂದ್ಗಡೆ ತೋರಿಸ್ತೀನಿ.
ಅಣ್ಣ, ಯಾವ ಊರವರು?
ಸ್ಯಾಂಟ್ರಳಿ.
ಸರಟ್ರಳ್ಳಿ. ಏನು ಬೆಲೆ ಹೇಳ್ತಾ ಇದ್ರಿ ಎತ್ಕೊಳಗೆ?
1.15 ಹೇಳ್ತೀವಿ.
1,15,000 ಹೇಳ್ತಾರೆ ಅಣ್ಣ. ಅಣ್ಣ, ಅಲ್ಲೂ
ಅಲ್ಲೂ ಕಡೆ.
ಕಡೆ ಬಿದ್ದಿದ್ದವಂತೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಮೊದಲು ಮಾಡ್ಕೊಡ್ತೀವಿ.
ಅಣ್ಣ, ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
6363 41 5848.
6363 41 5848. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಎತ್ತೊಳ್ಳೆ ಒಳ್ಳೆ ಒಳ್ಳೆ ಸೈಜ್ ಅವೆ, ಒಳ್ಳೆ ಸಖತ್ತಾಗಿ ಎಳಗಿನ ಮರಿ ಬಂದವೆ, ಅದ್ದೂರಿ ಆಗವೆ ಟಗರು ಮರಿ. ಬನ್ನಿ, ಅವ್ರ ಜೊತೆ ಮಾತಾಡಮ್ಮ. ಅಣ್ಣ, ಜೊತೆಗೆ ಏನು ಹೇಳ್ತಿದ್ದೀರಿ?
ಜೊತೆ 15.
15,000. ಇವಾಗ ಜೊತೆಗೆ 15,000 ಹೇಳ್ತಾವ್ರೆ ಎಳಗಿನ ಮರಿಗೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಮಾಡ್ಕೊಂಡು ಕೊಡ್ತೀವಿ.
ಯಾವ ಊರವ್ರು ಅಣ್ಣ?
ನಾವು ತುಮಕೂರವ್ರು.
ತುಮಕೂರು.
ಹಾಂ, ರವಿಕುಮಾರ್.
ಅಣ್ಣ, ನಿಮ್ಮ ಹೆಸರು? ರವಿಕುಮಾರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ 900 80 655 72 72.
900 80 655 272. ಅಣ್ಣ, ಕುರಿಗಳು ಸಿಗ್ತಾವ ನಿಂತವು?
ಸಿಕ್ಕ ಕುರಿಗಳು.
ಕುರಿಗಳು ಸಿಕ್ಕವಂತೆ. ತೆನೆ ಕುರಿನುವೆ?
ಕುರಿ ತಲೆ ಕುರಿ ಕೊಡಲ್ಲ.
ಮರಿ ಕುರಿ.
ಕುರಿ ಇಲ್ಲ ಸದ್ಯಕ್ಕೆ, ಮರಿಗಳು ಮಾತ್ರ.
ಇವಾಗ ಮರಿ ಮಾತ್ರ ಇರೋದು, ಮರಿಗಳು ಮಾತ್ರ ಇರೋದಂತೆ. ಕಾಲ್ ಮಾಡಿ ಬೇಕಾದ್ರೆ ಫಾರಮ್ಗೆ ಆಯ್ತವೆ ಇವು. ಇಲ್ಲೊಂದು ಜೊತೆ ಕರ ಅದೆ, ಅದೊಂದು ಒಂಟಿ. ಬನ್ನಿ, ಹಿಂದ್ಗಡೆ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡಮ್ಮ. ಮೂರು ಓರ್ಗರನೆ, ಒಳ್ಳೆ ಚೆನ್ನಾಗೂ ಅವೆ. ಬನ್ನಿ ಕೇಳಮ್ಮ ಅವ್ರನ್ನ. ಫ್ರೆಂಡ್ ತೋರಿಸ್ತೀನಿ ನೋಡಿ. ಅಣ್ಣ, ಒಂಟಿಗೆ ಏನು ಬೆಲೆ ಹೇಳ್ತಿದ್ರಿ?
ಒಂಟಿಗೆ 38 ಹೇಳ್ತೀವಿ.
ಒಂಟಿಗೆ 38. ನೋಡಿ, ಇದು ಒಂಟಿ ಕರಿ ಕರಿ ಕರಿಗೆ 38,000 ಹೇಳ್ತವ್ರೆ. ಅವ್ರ ಜೋಡಿಗೆ ಏನು ಹೇಳ್ತಿದ್ರಿ ಅಣ್ಣ?
ಜೋಡಿಗೆ 68.
ಜೋಡಿಗೆ 68,000 ಹೇಳ್ತವ್ರೆ ಅಣ್ಣ. ಅಣ್ಣ, ಅವೆರಡು ಅಲ್ಲೇನು ಅದಕ್ಕೆ?
ಅಲ್ಲಿ ಹಾಕಿಲ್ಲ ಅವು.
ಅವು ಇನ್ನೂ ಅಲ್ಲಾಗಿಲ್ವಂತೆ.
ಇವು 4.
ಇದು ನಾಲ್ಕಲ್ಲಂತ ನೋಡಿ, ಕರಿಕರ ನಾಲ್ಕಲ್ಲು. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಸರಿ ಸರಿ ಮಾಡಿ.
ಯಾವ ಊರವ್ರು ಅಣ್ಣ?
ಪರಮಾಪುರ.
ಪರಮಾಪುರ. ನಿಮ್ಮ ಹೆಸರು?
ಸೆಂಬಣ್ಣ ಅಂತ.
ಸೋಮಣ್ಣ.
ಸೆಂಬಣ್ಣ.
ಶಂಬಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
73 53 63 82 70.
73 53 63 82 70. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾರೆ ಬಂದರೆ?
ಸರಿ ಸರಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರಗಳು ನೋಡಿ ನೋಡಿ, ಕರಗಳು ಒಳ್ಳೆ ಚೆನ್ನಾಗವೆ, ಒಂಟಿನೂ ಚೆನ್ನಾಗದ ನೋಡಿ. ಇಲ್ಲಿ ನಾಟಿ ಮರಿಗಳವೆ ಒಂದ್ ಜೊತೆ, ಕೇಳದ ಬನ್ನಿ. ಏನು ಹೇಳ್ತಿದ್ಯಪ್ಪ ಇದಕ್ಕೆ ದೊಡ್ಡ ಮರಿಗೆ?
ಯಾವುದು ಇದಣ್ಣ?
ಹಾಂ, 9,500 ಹೇಳ್ತವ್ರೆ ಇದಕ್ಕೆ.
9.5 ಅದು.
ಆ ಚಿಕ್ಕ ಮರಿಗೆ?
ಇದು 7.5 ಅದು.
7.5. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯ ಬಂದ್ರೆ?
ಹಾಂ, ನಂಬರ್ ಇಲ್ಲ ಅಣ್ಣ.
ನಿನ್ನ ನಂಬರ್ ಹೇಳು. ನಂಬರ್ ಇಲ್ವಾ? ಮತ್ತೆ ನಂಬರ್ ಇಲ್ಲದೆ ಹೆಂಗಪ್ಪ ಕಾಂಟ್ಯಾಕ್ಟ್ ಮಾಡೋದು ನಿನ್ನ ಸಂತೆಗೆ?
ಹೊಡ್ಕೊಳ್ಳಿ. 87 92 41 11 48.
87 92 41 11 48. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವ ಅಣ್ಣ?
ಹಾಂ, ಮಾಡಿಕೊಡ್ತೀವಿ ಸರ್.
ಹ್ಞೂ ಸರಿ.
ಮಾಡ್ಸೋಣ.
ಒಂದು ಒಂಟಿ ಹಸ ಅದ, ಒಂಟಿ ಮಾತ್ರ ಒಳ್ಳೆ ಸೈಜ್ ಹೋಗೋದೆ, ಒಳ್ಳೆ ಕೆಲಸನೂ ಮಾಡಿದ್ದಂತೆ, ಗಬ್ಬನ ಕೆಲಸ ಎಲ್ಲನೂ. ಬನ್ನಿ ಮುಂದೆ ತೋರಿಸ್ತೀನಿ ನೋಡಿ. ಒಂಟಿ ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ಜೊತೆ ಬನ್ನಿ ಮಾತಾಡ್ದ. ಅಣ್ಣ, ಯಾವೂರವರು?
ಅರವೆ.
ಅರ್ವೆ. ಏನು ಬೆಲೆ ಹೇಳ್ತಾ ಇದೀರಿ?
55,000 ಹೇಳ್ತೀನಿ.
55,000. ಅಣ್ಣ, ಈ ಕೆಲಸ ಎಲ್ಲ ಕಲ್ತಿದ್ದ?
ಯಾವ ಕೆಲಸ ಕೊಟ್ಟರು ಸರಿ ಆಗುತ್ತೆ.
ಅಲ್ಲೋ
ಎಲ್ಲೋ ಹೊಸಬ ಇಲ್ಲ.
ಹೊಸಬಾಯಿ ಅಂದರೆ ಕಡ್ಬಿದ್ದಂತೆ ಒಂಟಿ ನೋಡಿ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದರೆ?
ಹಾಂ.
ನಿಮ್ಮ ಹೆಸರೇಣ್ಣ?
ಮಹೇಶ್ ಅಂತ.
ಮಹೇಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
78 29 52 59 64.
78 29 52 59 64. ಯಾವೂರು?
ಅರ್ವೆ.
ಅರವೆ. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಒಂಟಿ. ನಿಮ್ದು ಯಾವ್ದಾರು ಕೂಟ ಇದ್ರು ಕಾಲ್ ಮಾಡಿ, ಇಲ್ಲಾಂದ್ರೆ ಅವ್ರವ್ರ ತಗೋತಾರೆ. ಇಲ್ಲಿ ನಾಟಿ ಮರಿಗಳು ಬಂದವೆ, ಒಳ್ಳೆ ಚೆನ್ನಾಗಿ ಬಂದವೆ, ಸಾಕು ಅಂತ ಮರಿ.
ಇಲ್ಲೇ ಬಿಡ್ಬಿಟ್ಟು ಮರಿ ಹೊಡ್ಕೊಂಡ್ ಅವನ.
ಅಣ್ಣ ಯಾವೂರವರು?
ಹುಡಿಗಲ್ಲ.
ಹುಡಿಗಲ್ಲ.
ಯಾಕೆ ಜೊತೆ 12.5 ಹೇಳ್ದಿಣ.
ಮರಿಗೆ ಏನಂತ ಜೊತೆ? 12,500 ಹೇಳ್ತವ್ರೆ ಜೊತೆಗೆ ಮರಿಗಳಿಗೆ, ನಾಟಿ ಮರಿಗಳಿಗೆ ಒಳ್ಳೆ ಚೆನ್ನಾಗವೆ ಸಾಕು ಅಂತವ್ರಿಗೆ. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಆ ಮಾಡ್ಕೊಡೋ ಬನ್ನಿ.
ಹಾಂ, ನಿಮ್ಮ ಹೆಸರೇನಣ್ಣ?
ಸಿದ್ದರಾಜು ಅಂತ.
ಸಿದ್ದರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏನಪ್ಪ ಏನಾರು ಬಲ ಇಲ್ಲ ಮೊಬೈಲ್. ಹಾಂ, 97 39 49 97 40.
97 39 49 97 40.
ಹ್ಞೂ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಲ್ಲ ಅಣ್ಣ?
ಆ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾ ಅಂತ ನೋಡಿ, ಮರಿಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಕರಗಳವೆ ಚೆನ್ನಾಗವೆ ಮಾತ್ರ, ಒಳ್ಳೆ ಅದ್ದೂರಿ ಕರ ಮಾತ್ರ. ಒಂದು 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 ಕಪ್ಪು ಹೊಡಿಯುತ್ತೆ ನೋಡಿ ಫ್ರಂಟು. ಕರಗಳು ನೋಡಿ. ಮಾತಾಡೋದು ಬನ್ನಿ ಅಣ್ಣ. ಯಾವೂರವರು?
ಮಲೂರು ಕಣ, ಮಲೂರು.
ಆ ಮಲೂರು. ಏನು ಬೆಲೆ ಹೇಳ್ತಿದ್ರಿ ಕರಿಗೆ?
ಓಕೆ, 96 ಹೇಳ್ತೀನಿ.
96,000 ಹೇಳ್ತಾವ್ರೆ ಇವ್ರ ಜೊತೆಗೆ ಹೊರ್ಗರಗಳಿಗೆ. ಅಣ್ಣ ಅಲ್ಲೂ
ಎಲ್ಲೋ ಒಂದು ನಾಲ್ಕಲ್ಲು ಒಂದು ಎಲ್ಲ ಹಾಕಿಲ್ಲ.
ಒಂದು ಈ ಕಡೆ ನಾಲ್ಕಲ್ಲು, ಕರಿದು ನಾಲ್ಕಲ್ಲಂತೆ, ಬಿಳಿದು ಇನ್ನೂ ಅಲ್ಲಾಗಿಲ್ವತ್ತೆ.
ಹಾಂ
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಇಲ್ಲ.
ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಕೊಡ್ತೇವೆ.
ನಿಮ್ಮ ಹೆಸ್ರೇನಂದ್ರೆ?
ಮಲ್ಲೇಶ ಅಂತ.
ಮಲ್ಲೇಶ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ ಹ್ಞೂ, 95 90 56 11 03.
95 90 56 11 03.
ಹ್ಞೂ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಕರುಗಳು ಚೆನ್ನಾಗವೆ. ಆ ಕಡೆದು ಅಲ್ಲಾಗಿಲ್ಲ, ಈ ಕಡೆದು ಅಲ್ಲಾಗದೆ. ನಾಲ್ಕಲ್ಲ, ಇದು ನಾಲ್ಕಲ್ಲ ಅಣ್ಣ, ಈ ಕಡೆದು, ಈ ಕಡೆ ನಾಲ್ಕಲ್ಲು. ಇಲ್ಲೊಂದು ಜೊತೆ ಎತ್ಕೊಳ್ಳವೆ, ಒಂದು ಚೆನ್ನಾಗವೆ ಮಾತ್ರ. ಕೆಲಸ ಎಲ್ಲ ಕಲ್ತಿದ್ದಾವಂತೆ. ಫ್ರಂಟ್ ನೋಡಿ. ಬನ್ನಿ ಅವ್ರ ಜೊತೆ ಮಾತಾಡಮ್ಮ. ಅಣ್ಣ ಯಾವೂರವರು?
ಸರ್, ನಾವು ಕೆಂಗೇಕಿಯವರು.
ಕೆಂಗೇಕೂರು.
ಕೆಂಗೇಕಿಯವರು.
ಏನು ಬೆಲೆ ಹೇಳ್ತಿದ್ದೀರಿ ಎತ್ಕೊಳಗೆ?
ಸರ್, 1.30 ಹೇಳ್ತೇವೆ.
1,30,000 ಹೇಳ್ತವ್ರಿ ಎತ್ಕೊಳಗೆ. ಅಣ್ಣ ಅಲ್ಲೂ?
ಅಲ್ಲೂ ಇದು ನಾಲ್ಕಲ್ಲು, ಅದು ಆರಲ್ಲು.
ಇದು ನಾಲ್ಕಲ್ಲಂತೆ, ಇದು ಆರಲ್ಲಂತೆ. ಅಣ್ಣ ಯಾವ ಊರವರು ಅಂದರೆ?
ಕೆಂಗೇಕಿ, ಚಾಮರಾಜನಗರ ತಾಲೂಕು.
ಕೆಂಗಾಕಿ, ಚಾಮರಾಜ ತಾಲೂಕು.
ಹಾಂ, ನಮ್ಮ ಹೆಸರು ಸುರೇಶ್ ಅಂದ್ಬಿಟ್ಟು.
ನಿಮ್ಮ ಹೆಸರು? ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ? ಸುರೇಶ್ ಅಂತ ಇವ್ರ ಹೆಸರು.
ಹ್ಞೂ, ಆಯಿತು, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ನಿಮ್ಮ
ಆರಂಭ ಸಾಲು ಗೀಲು ಗಾಡಿ ಎಲ್ಲನೂ ಮಾಡ್ತೇವೆ.
ಎಲ್ಲ ಪ್ರತಿಯೊಂದು ಎಲ್ಲ ಕೆಲಸ ಮಾಡೋ, ಎಲ್ಲ ಕೆಲಸ ಮಾಡಿದ್ದವಂತೆ.
ಹಾರ್ಡ್ ವರ್ಕ್ ಎಲ್ಲ ಪಕ್ಕ ಇದೆ. ಓ, ನೀವು
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9886763299.
9886763299. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಲ್ಲ ಅಣ್ಣ?
ಓ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಹಿಂದ್ಗಡೆ ಇನ್ನೊಂದು ಟ್ರಿಪ್ ತೋರಿಸ್ತೀನಿ.
ನೋಡಿ, ಒಳ್ಳೆ ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಅವ್ರಿಗೆ. ಇಲ್ಲಿ ನಾಟಿ ಕ್ರಾಸ್ ಮರಿಗಳವೆ, ಒಳ್ಳೆ ಚೆನ್ನಾಗವೆ ಜೋಡಿ. ಬನ್ನಿ, ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನು ಹೇಳ್ತಿದ್ದೀರಿ?
ಅಣ್ಣ, 15.5 ಹೇಳ್ದೆ.
15.5 ಜೊತೆಗೆ ಜೋಡಿಗೆ.
ಹಾಂ, ಜೋಡಿಗೆ.
ಅಣ್ಣ, ಮರಿ ಯಾವ್ಯಾವು?
ಕ್ರಾಸ್ ಮರಿ ಅಣ್ಣ.
ನಾಟಿ ಕ್ರಾಸ್ ಮರಿ, ನಾಟಿ ಕ್ರಾಸ್ ಮರಿ ಅಂತ ನೋಡಿ. ಎರಡು ಒಳ್ಳೆ ಚೆನ್ನಾಗವೆ ಮಾತ್ರ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಬಂದರೆ ಮಾಡ್ಕೊಡ್ತೀವಿ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಅಣ್ಣ, ಮನು ಅಂತ.
ಮನು. ಯಾವಾಗಲೂ ನಿಮ್ಮ ಮರಿಗಳು ಇರ್ತಾವ, ಕ್ರಾಸ್ ಮರಿಗಳು?
ಇರ್ತವೆ ಅಣ್ಣ, ಇರ್ತವೆ ಅಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ, 8792558902.
8792558902. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ತಾನೆ? ನೋಡಿ, ಇಲ್ಲೊಂದು ವಾತ್ ಮರಿ ಅದೇ, ಒಳ್ಳೆ ಸಖತ್ತಾಗದೆ ಮರಿ ಮಾತ್ರ. ಎರಡು ಆಡು ಕೇಳಮ್ಮ, ಬನ್ನಿ ಅವ್ರನ್ನ. ಅಣ್ಣ, ವಾತ್ ಮರಿಗೆ ಏನು ಹೇಳ್ತಿದ್ರಿ?
5.5 ಹೇಳ್ತಾಣ.
5.5.
ಹಾಂ, ಆಡ್ಗೆ 18 ಹೇಳ್ತಾನೆ.
ಆಡ್ಗೆ? ಎರಡಕ್ಕೂ ಒಂದು ವಾತ್ ಮರಿಗೆ 5.5.
ಹಾಂ, 5.5.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಅಣ್ಣ.
ನಿಮ್ಮ ಹೆಸರೇನು?
ಮಂಜು.
ಮಂಜು. ಮೊಬೈಲ್ ನಂಬರ್ ಹೇಳಿ.
74 83 ಕಣ.
23 83 28 27 09.
78 78 27 09. ಹಾಂ ಹಾಂ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ನೋಡಿ.